ಏ ಸಾನ್ವಿ, ಸಾನ್ವಿ, ಯಾಕೆ ಹಿಂಗ್ ಓಡಾಡ್ತಾ ಇದೀಯಾ?
ಇನ್ನೇನು ಮಾರಕಮ್ಮ, ಇನ್ನೇನು ಮಾರಕು, ನಂಗೆ ಬೇಜಾರಾಗುತ್ತದೆ. ಹ್ಮ್ ಜಿಂಗ್ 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 ಜಿಂಗ್.
ಏ ಬಿತ್ಗಿದ್ ಹೋದ್ರೆ?
ಏ ತೇಯಿ, ನಾ ಬಿಡಲ್ಲ, ತಳ್ಳಿಬಿಡೆ.
ಅಯ್ಯೋ, ಇವಳೇನು ಯಾರಿಗೂ ಮರ್ಯಾದೆ ಕೊಡಲ್ಲ. ಹಾ.
ನೌರಿ ನೌರಿ ಬೇಬಿ ನಾನು. ಜಿಂಗ್ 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 ಜಿಂಗ್.
ಏ, ಇಲ್ಲೇ ಕುತ್ಕೊಂಡು ಏನಾದ್ರೂ ಆಟ ಆಡ್ಕೊ ಬಾರೆ.
ಏನಾಯ್ತು? ಎಲ್ಲ ನೋಡಿನಿ ಅತ್ತ ತಮ್ಮನ ಅತ್ತೇನಂತ. ಉಡಿ ಕಟ್ಟಿ ಮತ್ತು ತಾತು ಇದ್ದಾವೆ, ಏನಿಲ್ಲ ನಿಮ್ಮ ಮನೆಗ.
ಅದೇ ಒಂದು ಎತ್ಕೊಂಬಂದು ಆಡ್ಕೊ ಹೋಗಿ.
ಅಂತಂತೇನ?
ಹ್ಞೂ.
ಇದು ಅಂಗಡಿ ಯಾಕೋ.
ಇವಳು ತಿರ್ಗಾಗದ ಹೋಗು ಹುಡುಗಿ. ಹ್ಞೂ, ಏನೋ ಮನ್ಸ್ಕೊಂತಾರ ಸಂತೋಷ ಇವಳು ಬಂದಾಗಿಂದ. ಏನೇನು ಕಿತಾಪತಿ ಮಾಡ್ತಾಳೆ ನೋಡ್ಬೇಕು.
ಈಗ ತನ್ನಿನ್ನೆ.
ಅಯ್ಯೋ, ಇವ್ ತಾತಂದೆ ಎತ್ಕೊಂಬರ್ಕುಡ್ದು.
ಓ, ಮುದುಕಂದ ಮುದುದು ಮುದುದು ಅವಳ. ಹ್ಮ್ ಯಾವ್ದೋ ಒಂದು ಯಾವ್ದೋ ಆಟ ಆಡ್ತೀನಿ ನಾನು. ಇದು ಕೈಯಾಗ ಇಟ್ಕೊಂಡು ಇವಾಗ ಯಾರಾನ ತಿಳಿಬೇಕು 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 ಅಂತ ಇದೆ ನಂಗ.
ಇಲ್ಲ ಇಲ್ಲ, ನನ್ನ ತಿವಿದ್ಬಿಟ್ಟೆ. ತೀವ್ಬೇಕು ತೀವ್ಬೇಕು ಅಂತ ಇದ್ರೆ.
ಏ, ನೀನ್ ಸೊಳ್ಳೆ ಇದ್ದಾನೆ ಬಿಡು, ನಿನ್ನೇನ್ ತಿಳಿಯಲ್ಲ. ನೀನು ಇದು ಲೆಕ್ಕ. ಹಾ, ನೀನೇನು ಕೊಟ್ಟಕ್ಕ ಬರಲ್ಲ. ನೀನು ತಿಳಿದ್ರೆ ಏನ್ ಬರ್ತದೆ? ಏನ್ ಬರಲ್ಲ. ಇಡೀ ಮುದುಕನ್ನ ಸುತ್ತಿಲ್ಲ ಮುದುಕ. ಏ, ಲೇ ಮುದ್ದುದ, ಬಾರ ಇಲ್ಲಿ.
ಅಯ್ಯೋ, ಹಂಗೆಲ್ಲ ಕೂಗ್ಬೇಡಿ. ಇನ್ನೇನಿಲ್ಲ ಅಷ್ಟೇ ಕತೆ. ಹ್ಞೂ, ಕೂಗ್ಬೇಡ ಹಂಗೆಲ್ಲ, ಹೊಡಿತಾರವ್ರು.
ಏ, ನಾನ್ ನೌರಿ ನೌರಿ ಬೇಬಿ ನಾನು. ಹ್ಮ್ ನನ್ನ ಯಾರು ಒಡೆಯೋದು? ಓಹೋ. ಏ ಮುದುಕ, ಬಾರ ಇಲ್ಲಿ.
ಹೇಯ್, ಬೇಕಾ ಏಟುಗಳು? ಏಟುಗಳು ಬೇಕಾ ನಿಂಕ?
ಲೇ, ಬಾರಲೇ ನೋಡಿ, ನಾನ್ ನಿನ್ನ ತುಳಿದ್ರೆ ನಾಲ್ಕೇದಿಲ್ಲ. ಏನ್ ನನ್ನ ಹತ್ರ ನೀನು ನೋಪತ್ಯಾ? ನಾನು ನೌರಿ ನೌರಿ ಬೇಬಿ ನಾನು, ಬಾರಲೇ ಮುದುಕ.
ಅಯ್ಯೋ, ಇವಳು ಸಾಮಾನ್ಯದವಳಲ್ಲ. ಹ್ಞೂ.
ಏನ ತಮ್ಮತಡ ಬಡ ನಿನ್ನ ಮುದುಕ ಮುದುಕ ಬಡ, ತಿವಿಬಿಡ್ತೀನಿ ನಿಂತ ತಿವಿತೀನಿ ಬಡ. ತಿವಿಬಿಟ್ಟು ನಗ್ತಾ ಇಲ್ಲ, ನಾಟ ಬಿಡ್ತೀನಿ. ನಂತ ನಗ್ತಾ ಅಂದ್ರೆ ಇಷ್ಟ. ಅದು ದ್ಯಾಮ ದ್ಯಾಮ ಇದ್ದಂಗಿರ್ತದೆ. ಹ್ಮ್ ನಗ್ತಾ ಕುರಿಯೋದು ತಿನ್ನೋದು ಎಲ್ಲ ಅಂದ್ರೆ ಇಷ್ಟ. ಒಂದೊಂದ್ಸರಿ ನಗ್ತಾನ ಅನ್ನಕಾಕಂಡ್ ತಿಂಬಿಡ್ತೀನಿ ನಾನು.
ಏಯ್, ಮಾತು ಜಾಸ್ತಿ ಆಯ್ತು ನಿಂದು, ಬೀಳ್ತವೆ ಏಟುಗಳು.
ಏ, ನಾ ಮಾತಾಡೋದ ಹಿಂದಲೇ. ಏನ ಮತ್ಯ? ಏನು ಮಾಡ್ತೀಯ ನೀನ?
ಏ ಸ್ನೇಹ, ಇವಳಿಗೆ ಏಡು ಬಿಟ್ಟು ಕಂಟ್ರೋಲ್ ಮಾಡು ಅಂತ ಹೇಳಿದ್ದೀನಿ ತಾನೆ? ಇವಳ್ದು ಅತಿ ಆಯ್ತು.
ಲೇ, ನಾನ್ ನೌರಿ ಬೇಬೆ ಲೇ, ಮುದುದುಬೆ ನೌರಿ ಬೇಬೆ ನಾನು. ಉತ್ತರ ಪ್ಯಾಂಟ್ ಇಲ್ಲಲೇ? ಏ, ನೀ ಇತ್ತು ಹೋಯ್ತಾಗಿ ಪ್ಯಾಂಟ್ ಹಾಕಿಲ್ಲ, ಬರೀ ನಿತ್ತಡಗೆ ಒತ್ತಾಡ ಓಡಾಡ್ತಾ ಇದ್ದೆ. ಯಾವನವನು ಎದುಳೆತ್ತನ?
ಲೇ ಭದ್ರಾ, ಭದ್ರಾ.
ಲೇ ಬಡಣ, ಏ, ಬಡ ನಿಮ್ಮ ಅಪ್ಪನ್ ತೋಡ ಬಡ. ತುಯ್ತತ್ತ ಬಡಕ ದೊಡ್ಡ ನಿನ್ನ ಅಪ್ಪ ತೊಡಕ ಬಡಲೇ. ಲೇ ಬಡಣ.
ನೋಡ್ ನೋಡು ಲೇ ಮುದುಕ ನೋಡ, ನಿನ್ನ ಮಗನ ತೂಯ್ತಾತ ಬರ್ತಾರೆ ಇಲ್ಲ ನೋಡಲೇ. ಅಯ್ಯೋ ಅವನು ಪಾಸುಲ.
ಏನಪ್ಪ?
ಇನ್ನೂ ಎಷ್ಟು ದಿನ ಇರ್ಬೇಕಂತ ಈ ಹುಡುಗಿ ಮನೆಗೆ?
ಏ ಇವತ್ತು ಕರ್ಕೊಂಬಂದಿದ್ದೀನಿ ತಡ್ಕಪ್ಪ. ಇನ್ನು ಅವನಿಗೆ ಫೋನ್ ಮಾಡಬೇಕು, ಅವನು ಹಿಂಗೆ ಮಗುನ ಕಿಡ್ನಾಪ್ ಮಾಡಿದ್ರಿ ದುಡ್ಡು ಕೊಡು ಅನ್ಬೇಕು, ಅದೆಲ್ಲ ಮುಗಿಬೇಕಲ್ಲ. ಹಾಂ
ಲೈ, ಈ ಹುಡುಗಿನ ಸುಧಾರ್ಸಕ್ಕಾಗ್ತಾ ಇಲ್ಲ ಲೈ.
ಅಡ್ಜಸ್ಟ್ ಮಾಡ್ಕೊಬೇಕಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ. ಏನು ಎಂಟು ಲಕ್ಷ ಅಂದರೆ ಸುಮ್ಮನೆ ಬರ್ತದಾ?
ದೊಡ್ಡವ್ರನ್ನ ಸುಧಾರಿಸ್ಬೋದು, ಈ ಊರನ್ನ ಸುಧಾರ್ಸಕ್ಕಾಗಲ್ಲ.
ಸ್ನೇಹ ನೋಡ್ಕಮ್ಮ ಮಗುನ, ಸ್ವಲ್ಪ ಅವಳನ್ನ ಸೈಲೆಂಟಾಗಿರೋಕೆ ಕೇಳು.
ಹ್ಞೂ ಬಾಬಾ, ಹೇಳ್ತೀನಿ.
ಏಯ್ ಪ್ಯಾಂಟ್ ಇಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ.
ಶ್, ಸುಮ್ಮನೆ ಇರಬೇಕು, ಮಾತಾಡ್ಕೂಡ್ದು, ಸೈಲೆಂಟಾಗಿರ್ಬೇಕು. ಏನ?
ಪೋ, ಅವಳು ಹೇಳ್ತಾ ಇರೋದೇನೋ, ನಾನು ಸೈಲೆಂಟಾಗಿರಲ್ಲ, ನಾನು ಯಾವಾಗಿದ್ರು ರೌಡಿ ಬೇಬಿ ವೈಲೆಂಟಾಗಿ ಇರ್ತೀನಿ ಅಂತ ಹೇಳ್ತಾ ಇರೋದು ಅವಳು.
ಅದೇ ಅದೇ ನೋಡ, ಬೋರ್ಡನ್ನು ಕರೆಕ್ಟಾಗಿ ಹೇಳ್ಬಿಟ್ಟಾನೆ. ಈ ಮುದುಕನ ಕಣ್ಣತ್ತು ಅತ್ತ ಹೇಳಲ್ಲ ಬುಡದ.
ನನಗಂತೂ ಇವಳು ಬಂದಾಗಿಂದ ತಲೆ ತಲೆನೋವು ಆಗ್ಬಿಟ್ಟದ ಮನೆಗೆ. ಮಾತಿಗೆ ಮುಂಚೆ ಬಡ್ಕೊಂತ ಇರ್ತಾಳೆ ಇವಳು.
ಮಕ್ಕಳಂದ್ಮೇಲೆ ಹಂಗೇನಪ್ಪ, ನೀನು ಯಾವತ್ತು ಮಕ್ಕಳು ನೋಡಿಲ್ಲ ಅದಕ್ಕೆ ಹಂಗಂತ ಇದೆಯಾ? ಅವನೇನು ಎಂಟು ಲಕ್ಷ ಏನು ಸುಮ್ಮನೆ ಕೊಡ್ತಾನ?
ನೋಡ, ಅವ್ನಿಗೆ ಫೋನ್ ಮಾಡಿ ಹೇಳು, ಹತ್ತು ಲಕ್ಷ ಕಮ್ಮಿ ಆಗಲ್ಲ ಅಂತೇಳು. ಹತ್ತು ಲಕ್ಷ ಕೊಡ್ಲಿಲ್ಲ ಅಂತಂದ್ರೆ ಎತ್ಕೊಂಡಾಗ ಅವ್ರ ಮನೆ ಹತ್ರ ಬಿಟ್ಬಿಟ್ಪಾ.
ಸ್ನೇಹ ನೋಡ್ಕಮ್ಮ ಮಗುನ.
ನೋಡ, ಮಾತಾಡ್ದಿರ ಸುಮ್ಮನೆ ಇದ್ದೇ ಸರಿ, ಇಲ್ಲ ಅಂತಂದ್ರೆ ಬೀಳ್ತವೆ ನಿನ್ ಕೇಟುಗಳು.
ಮುತ್ತ ಮುತ್ತು ನೋಡಲೇ, ಮುತ್ತುದುಬೆ ಮುತ್ತು ನನ್ನ ನಿಂಕ ಮೀಟುಡು ಇತ್ತಿರ ಮುತ್ತು ಮುತ್ತೆ, ಆಮೇಲೆ ಮಾತಾಡ ನನ್ನ ಹತ್ರ. ಹ್ಮ್
ಯಾರನ ದೊಡ್ಡೋರು ಇದ್ದಿದ್ರೆ ಇಷ್ಟೊತ್ತು ಕೈಯೋ ಕಾಲ ಟಕ್ ಟಕ್ ಅಂತ ಮುರ್ದು ಬಿಡ್ತಾ ಇದ್ನೆ.
ನಾನು ಅಚ್ಚೆ ಯಾರನ ಬೇಡವರು ನಿನ್ನ ಅಡವ ಇದ್ದಿರೆ ಕೋಲಿಗ ಮುರಿತಾಳಲ್ಲ, ತೈ ತಾಳ ನೊಚ್ಚು ನೊಚ್ಚು ಅಂತ ಹಂಗೆ ಮುಳಾಪಿತಾ ಇದ್ನಿ ನಾನು ನಿಂಕ. ಹ್ಮ್
ಎದುರ್ಕ್ ಎದುರೇ ಮಾತಾಡ್ತೀಯಲ್ಲ ನೀವು.
ನಾನ್ ತೆಗ್ದಿಲ್ಲ, ನೀನೇ ಮಾತಾಡ್ತೀಯ ಅನ್ನೋದೇ ನಾನು ತಾನುವೆ ನೌರಿ ಬೇಬಿ, ನಾನು ಮಾತಾಡಲ್ಲ ಅಂತೀನೇನ ಮುದುಕ?
ಅಯ್ಯೋ ಭಗವಂತ.
ಏನದು ಕಿಸಿತಾ ಇರೋದು?
ಹಾಂ ಏನು ಇಲ್ಲಪ್ಪ, ಸ್ನೇಹ ನೋಡ್ಕೊಂತಾಳೆ ಬಿಡಪ್ಪ.
ನೋಡ, ನಾನು ನಿದ್ದೆ ಮಾಡಬೇಕು. ಗಲಾಟೆ ಮಾಡಿದ್ದಿ ಅಂದ್ರೆ ಅದೇ ಕತ್ತಿ ಎತ್ಕೊಂಡ್ ತಿವಿದು ಬಿಡ್ತೀನಿ.
ನೀನು ಪಟಾಣ ಕಂದರೆ ತಿವಿತ
ಉಸಿರು ಬರ್ಕೂಡ್ದು.
ಉಚ್ಚುಳು ಬರ್ತದೆ. ಏಮಚ್ಚ ಏನ ಮಚ್ಚ? ಓ ಇಲ್ಲಿಂದ ಜಾಗ ಖಾಲಿ ಮಾರ. ಓ ಇಲ್ಲಿಂದ.
ಏನಮ್ಮ ತಾಯಿ?
ಮ್ಯಾಗಿ ಮಾಡ್ಕೊಡು ನಂಕ, ಆಮೇಲೆ ದಾಮುಳು ಮಾಡ್ಕೊಡು. ದಾಮುಳು ದೈ ದೈ ದಾಮುಳು ಮಾಡ್ಕೊಡು ನಂಕ. ನೀರಾಗ ಹಾಕೊಂಡು ತಿನ್ನೋದು ಇಷ್ಟ ಇಲ್ಲ, ದೈ ದಾಮುಳು ಇಷ್ಟ ನಂಕ.
ಅವೆಲ್ಲ ಇಲ್ಲ. ಹ್ಞೂ, ಮ್ಯಾಗಿನೂ ಇಲ್ಲ, ಡ್ರೈ ಜಾಮೂನ್ ಪೌಡ್ರು ಇಲ್ಲ.
ಯಾಕ ನಿಮ್ಮ ಮನೆಗೆ ಯಾರು ದಾಮುಳು ತಿನ್ನಲೇ?
ಹ್ಞೂ, ತಿನ್ನಲ್ಲ.
ತತ್ತ ತಿನ್ನಿಡು. ಹ್ಮ್. ಲೇ ಬಡಣ, ಲೇ ಬಡಣ.
ಏನು?
ಲೇ ಮ್ಯಾಗಿ ತಗೊಂಬ, ನೂಡಲ್ ತಗೊಂಬ, ಆಮೇಲೆ ದಾಮುನ್ ತಗೊಂಬ. ಹ್ಮ್, ನಂಕ ಮ್ಯಾಗಿ ಬೇಕು, ಆಮೇಲೆ ದೈ ದೈ ದಾಮುನು ಬೇಕು ನಂಕ. ಹ್ಮ್, ಊಟ ತಿನ್ನಕು ನಾನು.
ಹ್ಞೂ ಸರಿ ಬಿಡು, ತಗೊಂಬರ್ತೀನಿ.
ಓದ್ತಾನು ಓದ್ತಾನು ನೀನು. ಹ್ಮ್.
ಇಲ್ಲ, ನೀನು ಎಷ್ಟನೇ ಕ್ಲಾಸೇ?
ನಾನು ಹೇಳಿನಲ್ಲ ಎಲ್ಲಿಗೆ ಅಂತ.
ಆವಾಗ ಹೇಳ್ದೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ.
ಏ, ನಾನು ಎರಡು ಕೆಜಿ. ಹ್ಮ್.
ಎರಡು ಕೆ ಜಿನ? ಎಲ್ ಕೆ ಜಿ ತಾನೇ?
ಹ್ಮ್. ಚಟ ನಾನು ಅಂದ್ರೆ ಏನು?
ಎರಡನೇ ಕ್ಲಾಸು ಅಂತ, ಸೆಕೆಂಡ್ ಸ್ಟ್ಯಾಂಡರ್ಡ್.
ಆ, ಹ್ಮ್. ಇವಾಗ ನಜ ಇತ್ತಳು ಹೋಗಲ್ಲ ನಾನು, ಇವನ್ ತಗೊಂಬಂದ್ಬಿಟ್ಟಳು ನೋಡಮ್ಮ. ಎಂತ ಕೆಟ್ಟ ಆಯ್ತು ನೋಡು. ಏನು ಮಾಡಕ್ಕಾಗಲ್ಲ. ಹ್ಮ್, ಅಡ್ಡತ್ತು ಮಾಡ್ಕೊಂಡು ಇರಬೇಕು.
ನೀನು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀಯಾ?
ಮತ್ತೆ ನಾ ಅಡ್ಡತ್ತು ಮಾಡ್ಕೊಂಡು ಇರಕಲ್ಲ, ಏನು ಮಾಡಕ್ಕಾಗಲ್ಲ. ಹ್ಮ್, ನಾಟಿಗೆ ಆಗಲಿ, ನಾನು ಒತ್ತಡ್ತೀನಿ ನಮ್ಮ ಮನೆಗ.
ಹ್ಞೂ, ನಾಯಿಗಳವೆ. ಹ್ಞೂ, ಅಲ್ಲಿ ನಾಯಿಗಳನ್ನ ಇವಾಗ ಇಷ್ಟೊತ್ತಾಗೆ ಹಗಲೊತ್ತು ಗೋಣಕ್ಕೆ ಹಾಕಿರ್ತಾರೆ, ರಾತ್ರಿ ಹೊತ್ತು ಬಿಟ್ಬಿಡ್ತಾರೆ. ಆಮೇಲೆ ಸಿಗ್ಲ್ಕೊಂಡು ನಿನ್ನನ್ನ ತಿಂದಾಕ್ಬಿಡ್ತಾವೆ ಅಷ್ಟೇ.
ಯಾನ ಇರೋದು?
ಪೆಟ್ಟು ಬುಲ್ಲು ಪೆಟ್ಟು ಬುಲ್ಲು ನಾಲ್ಕು ನಾಯಿ ಅವೆ.
ಪೆಟ್ಟು ಬುಳ್ಳಿ.
ಹ್ಞೂ.
ತಡೆಯಲ್ಲಮ್ಮ, ಪೆಟ್ಟ ಬುಲ್ಲು ಚಿನ್ನಬಿಟ್ಟವೆ.
ಹ್ಞೂ, ಅದಕ್ಕೆ ಹೋಗ್ಬೇಡ, ಸುಮ್ಮನೆ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್, ಅದ್ಯಾವಾಗ ತಗೊಂಡೋಗ್ಬಿಟ್ಟಾಳೆ ಬಿಲ್ಲಿ ಬಿಲ್ಲಿ.
ಮುಂದುವರಿಯುವುದು.